ನಮಸ್ಕಾರ. ಪ್ರತಿದಿನ ಒಂದೊಂದು ವಿಚಾರವನ್ನು ಎತ್ಕೊಂಡು ಅದರ ಆಳ ಅಗಲಗಳನ್ನು ಪರಿಚಯಿಸುವಂಥದ್ದೇ ಬಿಗ್ ಡಿಬೇಟ್. ಇವತ್ತು ನಾವು ಎತ್ಕೊಂಡಿರುವಂಥ ಸಂಗತಿ, ಪ್ರಾಮಾಣಿಕರಿಗೆ ನಮ್ಮ ಸಮಾಜ ನಾವುಗಳು ಎಷ್ಟರ ಮಟ್ಟಿಗೆ ಬೆಲೆ ಕೊಡ್ತಾ ಇದ್ದೀವಿ? ನಾವು ಪದೇ ಪದೇ ಈ ಪ್ರಶ್ನೆ ಕೇಳಲೇಬೇಕು, ನೀವು ನಿಮ್ಮ ಮನಸ್ಸಿಗೆ ಈ ಪ್ರಶ್ನೆ ಎಳಿಲೇಬೇಕು. ಯಾಕಂದರೆ ಪ್ರಾಮಾಣಿಕ ಅಧಿಕಾರಿಗಳು ಅಂತ ಹೆಸರು ಇಟ್ಕೊಂಡಿರುವಂಥವ್ರು ಯಾರ್ಯಾರಿದ್ದಾರೆ, ಅವ್ರಿಗೆ ವ್ಯವಸ್ಥೆಯಿಂದ ಆಗ್ತಿರುವಂಥ ಕಿರುಕುಳ ಇದೆಯಲ್ಲ, ಅದು ಒಂದೆರಡಲ್ಲ. ನಾವೇ ಬಹಳಷ್ಟು ಸಂದರ್ಭಗಳಲ್ಲಿ ಕೇಳ್ತೀವಿ, ಅಯ್ಯೋ ಅವ್ರು ಎಂಥ ಆಫೀಸರ್ ರೀ ಅವರು, ತಾವು ತಿನ್ನಲ್ಲ, ಬೇರೆಯವ್ರಿಗೆ ತಿನ್ನೋಕ್ಕೂ ಬಿಡಲ್ಲ, ಅಂಥವ್ರನ್ನ ಎಲ್ಲರೂ ಸೇರಿ ಮುಕ್ಕುವಂಥ ಪ್ರಯತ್ನವನ್ನೇ ಮಾಡ್ತಾರೆ ಅಂತ, ಎಲ್ಲರೂ ಸೇರಿ ಕಾಡುವಂಥ ಪ್ರಯತ್ನವನ್ನೇ ಮಾಡ್ತಾರೆ ಅಂತ. ಯಾರ್ಯಾರು ಪ್ರಾಮಾಣಿಕರು ಅಂತ ಹೆಸರನ್ನು ಎತ್ಕೊಂಡಿರ್ತಾರೆ, ಹೊತ್ಕೊಂಡಿರ್ತಾರೆ, ಅವ್ರನ್ನ ಎಷ್ಟರ ಮಟ್ಟಿಗೆ ಕಾಡುತ್ತೆ ಈ ಸಮಾಜ ಅಂದರೆ, ನಾನು ಯಾಕಪ್ಪ ಪ್ರಾಮಾಣಿಕ ಆದೆ ಅಂತ ಅನ್ಸ್ಬಿಡ್ಬೇಕು ಒಂದು ಹಂತಕ್ಕೆ, ಅಷ್ಟರ ಮಟ್ಟಿಗೆ ಕಾಡುತ್ತೆ ಈ ಸಮಾಜ. ಹಾಗಾದರೆ ಪ್ರಾಮಾಣಿಕ ಅಧಿಕಾರಿಗಳು ಹುಟ್ಟೋದು ಹೆಂಗೆ? ಪ್ರಾಮಾಣಿಕ ಅಧಿಕಾರಿಗಳು ಬೆಳೆಯೋದು ಹೆಂಗೆ? ಕೇವಲ ನಾವು ಭಾಷಣದಿಂದ ಪ್ರಾಮಾಣಿಕರಾಗಬೇಕು ಅಂತ. ಯಾಕಂದರೆ ಇದೇ ಬಿಗ್ ಡಿಬೇಟ್ ಚರ್ಚೆನಲ್ಲಿ ಬಹಳಷ್ಟು ಸಂದರ್ಭಗಳಲ್ಲಿ ಜನನಾಯಕರುಗಳು ಹೇಳ್ತಾರೆ, ಸ್ವಾಮಿ ನೀವು ಬರೀ ನಮ್ಮನ್ನು ಕೇಳ್ತಾ ಇದ್ದೀರಿ, ಅಧಿಕಾರಿಗಳು ಕೇಳಿ, ಭ್ರಷ್ಟಾಚಾರದ ಮೂಲ ಅಧಿಕಾರಿಗಳು ಅಂತ. ಆದರೆ ಅಧಿಕಾರಿಗಳು ಸರಿ ಇದ್ದೀವಿ ಅನ್ನುವಂಥ ಸಂದರ್ಭದಲ್ಲೂ ಕೂಡ ನಾವು ಬದುಕೋಕೆ ಬಿಡಲ್ವಲ್ಲ, ಎಷ್ಟು ಮಟ್ಟಿಗೆ ಸರಿ? Rashmi ಪ್ರಕರಣ, ನಿನ್ನೆ ತಾನೇ ಮೈಸೂರಿನಲ್ಲಿ Rashmi ಅವರಿಗೆ ಚಪ್ಪಲಿಯಲ್ಲಿ ಹೊಡೆದ್ರಲ್ಲ, ಇದ್ರ ಬಗ್ಗೆ ನಾವು ನೀವೆಲ್ಲ ತಲೆ ತಗ್ಗಿಸ್ಬೇಕು. ಒಬ್ಬ ಪ್ರಾಮಾಣಿಕ ಅಧಿಕಾರಿಗೆ ಇಂಥ ಒಂದು ಶಿಕ್ಷಣ ಸಮಾಜ ಕೊಡುವಂಥದ್ದು ಅದೇ ಈಗಿನ ವಿಶೇಷ ಕಾರ್ಯಕ್ರಮ, ಪ್ರಾಮಾಣಿಕತೆಗೆ ಚಪ್ಪಲಿ ಸೇವೆ. ಉದ್ದೇಶಪೂರ್ವಕವಾಗಿ ಬಂದಂಥ ಒಂದು ಗುಂಪು ಬೇಕು ಅಂತಲೇ ನನ್ನ ಮೇಲೆ ದಾಳಿ ಮಾಡ್ತು, ಇಲ್ಲ ಸಲ್ಲದ ಬೈಗುಳಗಳಿಂದ ಬೈದರು, ಕಲ್ಲಿಂದ ಚಪ್ಪಲಿಯಿಂದ ಹೊಡೆದ್ರು. ಒಬ್ಬ ಪ್ರಾಮಾಣಿಕ ಅಧಿಕಾರಿಗೆ ಸಮಾಜ ಕೊಡುವಂಥ ಶಿಕ್ಷಣ ಇದು. ಇಂಥದ್ದೆಲ್ಲ ಕೃತ್ಯಗಳಾಗ್ತಿರುವಂಥ ಸಂದರ್ಭದಲ್ಲಿ ಜನ ಹೆಂಗೆ ಸುಮ್ಮನಿದ್ರು? Rashmi ಮಹೇಶ್ ಅವ್ರ ಮೇಲೆ ಏನಾದರೂ ಭ್ರಷ್ಟಾಚಾರದ ಆರೋಪಗಳಿದೆಯಾ? ಕೈ ಬಾಯಿ ಶುದ್ಧ ಇಲ್ವಾ ಅವ್ರದ್ದು? ಎಲ್ಲವೂ ಇದೆ. ಒಬ್ಬೊಬ್ಬರು ನಂತರ ಆಟ ಆಡಿಸ್ತಾರೆ. ಬಿಜೆಪಿ ಸರ್ಕಾರ ಸಂದರ್ಭದಲ್ಲಿ ಸಚಿವರು ಇವ್ರನ್ನ ಹಾಡಿ ಹೊಗಳಿದ್ರು, ನಿಜಕ್ಕೂ Rashmi ತುಂಬ ಅದ್ಭುತವಾದಂಥ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಹೇಳಿದರು. ಅದಾದ ನಂತರದ ಬೆಳವಣಿಗೆಗಳೇನಾಯಿತು? ಎಲ್ಲಿಂದ ಎಲ್ಲಿಗೆ ಎತ್ತಂಗಡಿ ಮಾಡಲಾಯಿತು? ಎಷ್ಟು ದಿವಸ ಇವರಿಗೆ ನೀವೆಲ್ಲಿ ಹೋಗಿ ಕೆಲಸ ಮಾಡಬೇಕು ಅಂತ ಕೆಲಸನೇ ತೋರಿಸ್ತಾನೆ ಬಿಟ್ಬಿಟ್ರಲ್ರಿ ಈ ಸರ್ಕಾರದವರು. ಅದಾದ ನಂತರ ಮೈಸೂರಿಗೆ ವರ್ಗಾವಣೆ, ಮೈಸೂರಿನಲ್ಲಿ ಇಂಥ ಒಂದು ಅವಮಾನ. ನಿಜಕ್ಕೂ ಇಲ್ಲಿ ನಡೆದದ್ದೇನು? ಬನ್ನಿ ಆರಂಭದಲ್ಲಿ ಒಂದು ವರದಿ ನೋಡೋಣ.
ಭ್ರಷ್ಟಾಚಾರದ ವಿರುದ್ಧ 2011ರ ಏಪ್ರಿಲ್ನಲ್ಲಿ ಅಣ್ಣಾ ಹಜಾರೆ ಹೋರಾಟಕ್ಕಿಳಿದ್ರು. ದೆಹಲಿಯ ಜಂತರ್ ಮಂತರ್ನಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಜನನೂ ಸೇರಿದ್ರು. ದೇಶವ್ಯಾಪಿ ಆಂದೋಲನಗಳು ಶುರುವಾದವು. ಹೀಗೆ ಭ್ರಷ್ಟಾಚಾರ ಅಂದ್ರೆ ಜನ ಸಿಡಿದೆದ್ದು ಬೀದಿಗೆ ಇಳಿತಾರೆ. ಆದ್ರೆ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಸಿಡಿದು ನಿಲ್ಲುವ ಅಧಿಕಾರಿಗಳಿಗೆ ಮಾತ್ರ ಇದೇ ಜನ ಕಪಾಳ ಮೋಕ್ಷದ ಜೊತೆ ಚಪ್ಪಲಿ ಸೇವೆಯನ್ನೂ ಮಾಡ್ತಾರೆ. Rashmi ಮಹೇಶ್ ಸೇವಾವಧಿಗಿಂತಲೂ ಹೆಚ್ಚು ಎತ್ತಂಗಡಿಯಾದ ಅಧಿಕಾರಿ ಈಕೆ. ಇಷ್ಟಕ್ಕೂ 1996ರ ಸಾಲಿನ IAS ಅಧಿಕಾರಿ Rashmi ಹೀಗೆ ಒಂದೂರಿಂದ ಮತ್ತೊಂದೂರಿಗೆ, ಒಂದು ಇಲಾಖೆಯಿಂದ ಮತ್ತೊಂದು ಇಲಾಖೆಗೆ ವರ್ಗಾವರ್ಗಿ ಆಗೋಕೆ ಕಾರಣ ಅವರ ನಿಷ್ಠೆ, ನಿಷ್ಪಕ್ಷಪಾತ ನಡೆ, ಭ್ರಷ್ಟಾಚಾರವನ್ನ ಸಹಿಸದ ಗುಣ. ಇದೇ ಕಾರಣಕ್ಕೆ ನಿನ್ನೆ ಮೈಸೂರಲ್ಲಿ Rashmi ಮಹೇಶ್ ಮೇಲೆ ಕೆಲವರು ದಾಳಿ ಮಾಡಿದ್ದು. ಪಿಯು ಬೋರ್ಡ್ನಲ್ಲಿದ್ದಾಗ ಖಾಸಗಿ ಇಂಜಿನಿಯರಿಂಗ್ ಕಾಲೇಜುಗಳು ಪರೀಕ್ಷೆ ಅವ್ಯವಹಾರದ ಅಬ್ಬರಕ್ಕೆ ಬ್ರೇಕ್ ಹಾಕಿದ್ರು. ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ ವರ್ಗವಾದಾಗ ರಿಯಲ್ ಎಸ್ಟೇಟ್ ದಂಧೆಕೋರರಿಗೆ ಮೂಗುದಾರ ಹಾಕಿದ್ರು. ವೈದ್ಯ ಶಿಕ್ಷಣ ಇಲಾಖೆಗೆ ಟ್ರಾನ್ಸ್ಫರ್ ಮಾಡಿದಾಗ ಅಕ್ರಮಗಳನ್ನ ಬಯಲಿಗೆಳೆದ್ರು. ಕೆಲವು ಅಧಿಕಾರಿಗಳ ನಿದ್ದೆಗೆಡಿಸಿದ್ರು. ಇದೇ ಕಾರಣಕ್ಕೆ Rashmi ಮಹೇಶ್ ಅವರನ್ನ ಬೆಂಗಳೂರು ಬಿಟ್ಟು ಮೈಸೂರಲ್ಲಿರೋ ಆಡಳಿತ ತರಬೇತಿ ಸಂಸ್ಥೆಗೆ ವರ್ಗಾಯಿಸಲಾಯಿತು. ಇಲ್ಲಿಗೆ ಹೋದ ಮೇಲೂ Rashmi ಹುಳುಕು ಸರಿಪಡಿಸುವ ಕೆಲಸಕ್ಕಿಳಿದ್ರು.
ಸುಮಾರು 25ಕ್ಕಿಂತ ಹೆಚ್ಚು ಟೆಂಡರ್ಸನ್ನು ಎಕ್ಸ್ಟೆನ್ಷನ್, ಸತತವಾಗಿ ಎಕ್ಸ್ಟೆನ್ಷನ್ ಕೊಡ್ತಾನೆ ನಡ್ಸ್ಕೊಳ್ತಾ ಬರ್ತಾ ಇದ್ದಾರೆ. ಪರ್ಚೇಸಸಲ್ಲಿ ಸುಮಾರು ಅವ್ಯವಹಾರ ಆಗಿದೆ. ಬಿಲ್ಡಿಂಗ್ ಕನ್ಸ್ಟ್ರಕ್ಷನಲ್ಲಿ ಸುಮಾರು 60 ಕೋಟಿಯಷ್ಟು ಬಿಲ್ಡಿಂಗ್ಸ್ ತೊಗೊಂಡಿದ್ದಾರೆ. ಸುಮಾರು 20 ಕೋಟಿಯಷ್ಟು ಬಿಲ್ಡಿಂಗ್ಸ್ ಯಾವುದೇ ರೀತಿಯ ಟೆಂಡರ್ ಇಲ್ದಿರ ಕನ್ಸ್ಟ್ರಕ್ಷನ್ ವರ್ಕ್ ಮಾಡಲಾಗಿದೆ. ಆಡಿಟೋರಿಯಂ ಕೆಲಸ ಸರ್ಕಾರಕ್ಕಿಂತ ಅನುಮತಿ ತೊಗೊಂಡಿರೋದು ಸುಮಾರು 2.5 ಕೋಟಿಗೆ, ಬಟ್ ಅಲ್ಲಿ ಕೆಲಸ ಆ್ಯಕ್ಚುಲಿ ಲ್ಯಾಂಡ್ ಆರ್ಮಿಗೆ ಟ್ರಾನ್ಸ್ಫರ್ ಮಾಡಿರೋದು ಸುಮಾರು 7 ಕೋಟಿ. ಸಿಬ್ಬಂದಿಯ ನೇಮಕಾತಿಯಲ್ಲೂ ಸುಮಾರು ಅವ್ಯವಹಾರ ಆಗಿದೆ. ಟ್ರಾನ್ಸ್ಪರೆಂಟಾಗಿ ಯಾವುದೇ ರೀತಿಯ EOI ಇಲ್ದಿರಾನೆ ನೇರವಾಗಿ ಸಿಬ್ಬಂದಿಯನ್ನು ತೆಗೆದುಕೊಂಡಿರುವ ಪ್ರಕರಣಗಳು ನಮಗೆ ಬೆಳಕಿಗೆ ಬಂದಿದೆ.
ಹೀಗೆ ಕೋಟಿ ಕೋಟಿ ರೂಪಾಯಿ ನುಂಗಿದ್ದ ನುಂಗಣ್ಣಗಳಿಗೆ Rashmi ಶಾಕ್ ಟ್ರೀಟ್ಮೆಂಟ್ ಕೊಡ್ತಿದ್ದಾಗಲೇ ಎಟಿಐನ ಗಜೆಟೆಡ್ ಮ್ಯಾನೇಜರ್ ವೆಂಕಟೇಶ್ ಸೂಸೈಡ್ ಮಾಡಿಕೊಂಡಿದ್ರು. ಇದಕ್ಕೆ Rashmi ಯೇ ಕಾರಣ ಅಂತ ಕೆಲವರು ಎಟಿಐ ಕಚೇರಿಗೆ ನುಗ್ಗಿ Rashmi ಮಹೇಶ್ ಮೇಲೆ ಹಲ್ಲೆ ಮಾಡಿದ್ದಾರೆ.
ಸಂಸ್ಥೆಯಲ್ಲಿ ಸುಮಾರು 150ರಿಂದ 170 ಸಿಬ್ಬಂದಿಗಳಿದ್ದಾರೆ. ಪ್ರತಿ ಒಂದು ಸಿಬ್ಬಂದಿನೂ ನಾನು ಯಾವ ರೀತಿ ಆಧಾರದಲ್ಲಿ ನೋಡ್ತೀನಿ, ನಾನು ಯಾವ ರೀತಿ ನನ್ನ ಹಿರಿಯ ಅಧಿಕಾರಿಗಳನ್ನ ಆಧಾರದಿಂದ ನೋಡ್ತೀನಿ, ಅದೇ ರೀತಿ ಪ್ರತಿ ಅಧಿಕಾರಿನೂ ನಾನು ಆಧಾರದಿಂದ ಒಂದು ಫ್ಯಾಮಿಲಿ ರೀತಿಯಲ್ಲಿ ನೋಡ್ತೀನಿ. ಪ್ರತ್ಯೇಕವಾಗಿ ನಾನು ವೆಂಕಟೇಶ್ಗೆ ಆಗಲಿ ಅಥವಾ ಇನ್ಯಾವುದೇ ಅಧಿಕಾರಿಗೆ ಆಗಲಿ ಅಥವಾ ಇನ್ಯಾವುದೇ ಸಿಬ್ಬಂದಿ ವರ್ಗದವ್ರಿಗೆ ಆಗಲಿ ಯಾವುದೇ ರೀತಿಯ ಕಿರುಕುಳ ಕೊಟ್ಟಿಲ್ಲ. ಅದು ಒಂದು ನೋಟಿಸು ಸಹ ನಾವು ವೆಂಕಟೇಶ್ಗೆ ಕೊಟ್ಟಿಲ್ಲ. ಆಡಳಿತ ತರಬೇತಿ ಸಂಸ್ಥೆಯಲ್ಲಿ ಸುಮಾರು ಅವ್ಯವಹಾರ ನಡೆದಿದೆ. ಅದ್ರ ಬಗ್ಗೆ ಎಲ್ಲ ನಾನು ಸತತವಾಗಿ ಸರ್ಕಾರಕ್ಕೆ ವರದಿ ಕೊಡ್ತಾ ಬರ್ತಾನೆ ಇದ್ದೀನಿ. ಅದರಲ್ಲೂ ಸಹ ನಾವು ಸುಮಾರು ಒಂದು 5-6 ಅಧಿಕಾರಿಗಳದ್ದು ಹೆಸರುಗಳನ್ನ ನಾವು ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿದ್ದೀರಿ. ಅದರಲ್ಲೂ ಸಹ ಶ್ರೀ ವೆಂಕಟೇಶ್ ಅವರ ಹೆಸರು ಇರಲಿಲ್ಲ.
ಭ್ರಷ್ಟರ ವಿರುದ್ಧ ಸಮರ ಸಾರುವ ಅಧಿಕಾರಿಗಳ ರಕ್ಷಣೆಗೆ ಸರ್ಕಾರ ಮುಂದಾಗ್ಲಿಲ್ಲ ಅಂದ್ರೆ ಕ್ಲೀನ್ ಅಂಡ್ ಕ್ಲಿಯರ್ ಆಡಳಿತವನ್ನ ನಿರೀಕ್ಷಿಸೋಕೆ ಸಾಧ್ಯವಿದೆಯಾ? ಸರ್ಕಾರ ಈಗ Rashmi ಮಹೇಶ್ ಮೇಲೆ ಕೈ ಮಾಡಿದವರ ವಿರುದ್ಧ ಕಠಿಣ ಧೋರಣೆಯ ಮಾತಾಡ್ತಿದೆ.
IAS ಅಧಿಕಾರಿ Rashmi ಮೇಲೆ ಚಪ್ಪಲಿಯಿಂದ ಹಲ್ಲೆ ಆಗಿದೆ ಮೈಸೂರಿನಲ್ಲಿ.
ಹಾಂ,
ಒಬ್ಬ ಖಡಕ್ ಅಧಿಕಾರಿ.
ಅದು ಎನ್ಕ್ವೈರಿ ಮಾಡೋಕ್ಕೆ ಹೇಳಿದ್ದೀನಿ.
ಈಗ ಅಧಿಕಾರಿಗಳ ಮೇಲೆ ಈ ರೀತಿ ಆಗಬಾರ್ದು. ಅಲ್ಲ, ಇದಕ್ಕೆ ಸೂಕ್ತವಾದಂಥ ಕ್ರಮ ತಗೋಬೇಕು, ಕಠಿಣವಾದಂಥ ಕ್ರಮ ತಗೋಬೇಕು. ಕಠಿಣವಾದಂಥ ಕ್ರಮ ತಗೊಳ್ಳೇಬೇಕಾಗತ್ತೆ. ಆ ಕಠಿಣವಾದಂಥ ಕ್ರಮ ತಗೊಳ್ಳೋದಕ್ಕೆ ಯಾವ ರೀತಿ ತಗೋಬೇಕು ಅಂತಕ್ಕಂಥದ್ರ ಬಗ್ಗೆ ನಾನು ಚರ್ಚೆ ಮಾಡಿ ಸರ್ಕಾರ ಬದ್ಧವಾಗಿಯೇ ತಗೋತೀವಿ.
ಭ್ರಷ್ಟಾಚಾರ ಅಂದ್ರೆ ಸಿಡಿದೇಳೋ ಜನ, ಭ್ರಷ್ಟರ ವಿರುದ್ಧ ಶಾಸ್ತಿ ಮಾಡೋ ಅಧಿಕಾರಿಗಳ ಪರವಾಗಿ ನಿಲ್ಲೋದಿರ್ಲಿ, ಅಟ್ಲೀಸ್ಟ್ ಅಂತಹ ಅಧಿಕಾರಿಗಳ ಪರ ಅಭಿಪ್ರಾಯ ವ್ಯಕ್ತಪಡಿಸೋಕು ಹಿಂಜರಿಯೋದೇಕೆ? ಜನರ ಈ ದ್ವಿಮುಖ ನಿಲುವಿನಿಂದಲೇ Rashmi ಖಡಕ್ ಅಧಿಕಾರಿಗಳು ಪದೇ ಪದೇ ವರ್ಗಾವರ್ಗಿ ಹಲ್ಲೆಯಂತಹ ಸಂಕಷ್ಟಕ್ಕೆ ಸಿಲುಕುವಂತಾಗಿದೆ. ವಿಡಿಯೋ ಜರ್ನಲಿಸ್ಟ್ ಪುನೀತ್ ಜೊತೆ ಮೈಸೂರಿನಿಂದ HC Lokesh ಹಾಗೂ BA Arun, Samaya News, Bengaluru.
ಮುಖ್ಯಮಂತ್ರಿಗಳದ್ದು ಒಂದೇ ಒಂದು ಸಾಲಿನ ಉತ್ತರ, ನಾವು ಇದಕ್ಕೆ ಸಂಬಂಧಪಟ್ಟಂಗೆ ತನಿಖೆ ನಡೆಸ್ತೀವಿ. ಶ್ರೀನಿವಾಸ ಪ್ರಸಾದರು ಬಹಳ ಅದ್ಭುತವಾಗಿ ಹೇಳಿದ್ರು, ಇಂಥ ಘಟನಾವಳಿಗಳಾಗಬಾರ್ದು, ಅಧಿಕಾರಿಗಳ ಮೇಲೆ ಯಾವುದೇ ರೀತಿ ಕೈ ಮಾಡಬಾರ್ದು. ಸರಿ, ಮಾಡಾಗಿದೆಯಲ್ಲ, ಏನು ಮಾಡ್ತೀರಿ ಈಗ? ಕಠಿಣವಾದಂಥ ಕ್ರಮ ತಗೊಳ್ತೀವಿ. ಎಷ್ಟು ದಿವಸ ಬೇಕು ಶ್ರೀನಿವಾಸ ಪ್ರಸಾದ್ರೆ? ಇದಕ್ಕೆ ಉತ್ತರ ಇಲ್ಲ. ಶ್ರೀನಿವಾಸ ಪ್ರಸಾದ್ ಅವರು ಮೈಕ್ ಹಿಡಿದ ತಕ್ಷಣ ಬಹಳ ಅದ್ಭುತವಾಗಿ ಉತ್ತರ ಕೊಡ್ತಾರೆ. ಅವ್ರನ್ನ ನಾವು ಬಹಳಷ್ಟು ದಿನಗಳಿಂದ ಫಾಲೋ ಮಾಡ್ತಾ ಇದ್ದೀವಿ, ಅದು ಗೊತ್ತಿರಲಿ ಮಾನ್ಯ ಮಂತ್ರಿಗಳಿಗೆ. ನಿತ್ಯಾನಂದನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸ್ವತಃ DC ಒಂದು ವರದಿ ಕಳಿಸ್ತಾರೆ ಸಂಬಂಧಪಟ್ಟಂಥ ಸಚಿವರಿಗೆ. ಇಲ್ಲಿ ತನಕ ಶ್ರೀನಿವಾಸ ಪ್ರಸಾದ್ ಅವರು ಕಣ್ಣಿಗಣ್ಣೆ ಬಿಟ್ಕೊಂಡು ಓದ್ತಾನೆ ಇದ್ದಾರೆ ಅದನ್ನ ಅಂತ. 1.5 ತಿಂಗಳಿಂದ ಓದ್ತಾ ಇದ್ದಾರೆ ರೀ. ಅವ್ರು ಹೇಳಿದ ರೀತಿ ನೋಡಿದ್ರೆ ಅಕ್ರಮ ಕಟ್ಟಡ ಏನಾದರೂ ಇತ್ತು ಅಂದರೆ ಕೆಡವಿ ಬಿಸಾಕ್ತೀವಿ ಅಂತ ಹೇಳಿದರು. ನಮಗೂ ಭಾಳ ಖುಷಿಯಾಗಿತ್ತು.
ಈಗ ಮತ್ತೊಂದು ಕಟ್ಟಡ ಬೇರೆ ರೆಡಿ ಆಗ್ತಾ ಇದೆ, ಪೂರ್ತಿ ಚಿನ್ನದ ಶಿವನ ದೇವಾಲಯ ರೆಡಿ ಆಗುತ್ತಂತೆ. ಶ್ರೀನಿವಾಸ ಪ್ರಸಾದ್ ಅವರು ಹಣ್ಣು ಕಾಯಿ ಮಾಡಿಸ್ಕೊಂಬರ್ಬೇಕಷ್ಟೇ ಅಲ್ಲಿ ಹೋಗಿ. ಒಂದು ವರದಿ ಓದೋಕ್ಕಾಗಿಲ್ಲ ಇಂಥ ಮಂತ್ರಿಗಳು. ಸಿದ್ದರಾಮಯ್ಯನವರು ಇಂಥವ್ರನ್ನ ಇಟ್ಕೊಂಡು ಅದೇನು ಮಾಡ್ತಾರೋ ದೇವ್ರಿಗೆ ಗೊತ್ತು. ಯಾಕಂದರೆ ನೀವು ಏನಾದರೂ ಒಳ್ಳೆ ಕೆಲಸ ಕಾರ್ಯಗಳು ಮಾಡ್ತೀವಿ ಅಂದರೂ ಕೂಡ ಇಂಥವ್ರು ನಿಮಗೆ ಕೆಟ್ಟ ಹೆಸರು ತಂದು ಬಿಡ್ತಾರೆ ಖಂಡಿತವಾಗಲೂ. ನಾವು ನಿರ್ದಾಕ್ಷಿಣ್ಯವಾದಂಥ ಕ್ರಮ ತಗೊಳ್ತೀವಿ. ಏನು ತಗೋತೀರಿ ಹಾಗಾದರೆ? ಇನ್ನು ನಾಲ್ಕಾರು ಅಧಿಕಾರಿಗಳಿಗೆ ಚಪ್ಪಲಿ ಏಟ್ ಬೀಳ್ಬೇಕಾ? ಆವಾಗ ತಗೊಳ್ಳೋದು ನೀವು ಕ್ರಮವನ್ನು? ನಾಚಿಕೆಗೇಡಿನ ಸಂಗತಿ ಇದು ಅಂತ ಸಮಾಜ ತಲೆ ತಗ್ಗಿಸ್ಬೇಕು ಇವತ್ತು. ಇದು ಕೇವಲ ಒಬ್ಬ ಅಧಿಕಾರಿಗಾಗಿರುವಂಥದ್ದಲ್ಲ, ಇದು ಬಹಳಷ್ಟು ಜನ ಅಧಿಕಾರಿಗಳು ಇದೇ ರೀತಿ ಮನನೊಂದಿದ್ದಾರೆ. ಯಾರ್ಯಾರ್ದೋ ತಿಕ್ಕಲ್ತನಕ್ಕೆ, ಯಾರ್ಯಾರ್ದೋ ಹುಚ್ಚುತನಕ್ಕೆ ಅವರು ಭ್ರಷ್ಟರಾಗಿದ್ದಾರೆ. ಬನ್ನಿ ಹಾಗಾದರೆ ಅದರ ಪಟ್ಟಿ ಏನು? ನಾನು ನೀವು ಒಂದನ್ನು ಜ್ಞಾಪಿಸ್ಕೋಬೇಕು. ವಿಜಯಕುಮಾರ್ ಅನ್ನುವಂಥ ಒಬ್ಬ ಅಧಿಕಾರಿ ಪಾಪ ಅವ್ರನ್ನ ಎಷ್ಟರ ಮಟ್ಟಿಗೆ ಒಂದು ಕಡೆಯಿಂದ ಒಂದು ಕಡೆಗೆ ಆಟ ಆಡಿಸ್ಬಿಟ್ರು ಈ ರಾಜಕಾರಣಿಗಳು ಎಲ್ಲ ಸೇರಿಕೊಂಡು. ಒಂದು ಕಡೆಗೆ ನೆಲ ನಿಲ್ಲಕ್ಕೆ ಬಿಡಲಿಲ್ಲ ರೀ ಅವ್ರನ್ನ. ಬೇಕಾದಂಥ ಆಯಕಟ್ಟಿನ ಯಾವುದೇ ಒಂದು ಹುದ್ದೆಗೆ, ಯಾವುದೇ ಒಂದು ಇಲಾಖೆಗೆ ಅವ್ರನ್ನ ವರ್ಗ ಮಾಡಲಿಲ್ಲ. ಕೊನೆಯ ತನಕ ಅಲದು ಅಲದು ನಾಯಿ ಪಾಡಾಯಿತು ಅವ್ರದ್ದು ಅಂಥ ಒಂದು ಸ್ಥಿತಿ. ಇನ್ನು ಮದನ್ ಗೋಪಾಲ್ರದ್ದು ಅದೇ ಸ್ಥಿತಿ. ಬಹಳ ಅದ್ಭುತವಾದ ಅಧಿಕಾರಿ ಮದನ್ ಗೋಪಾಲ್. ಮೊನ್ನೆ ಒಂದು ಪುಸ್ತಕ ಬೇರೆ ಬಿಡುಗಡೆ ಮಾಡಿದ್ರು. ಕರದಲ್ಲಿಗೆ ಬರಲಿಲ್ಲ ಅನ್ನುವಂಥ ಒಂದೇ ಒಂದು ಕಾರಣಕ್ಕೋಸ್ಕರ ಮಂತ್ರಿಯೊಬ್ಬರು ಇವ್ರ ಮೇಲೆ ಅದೆಷ್ಟರ ಮಟ್ಟಿಗೆ ಸಾಧಿಸಿದ್ರು ಅಂತಂತಂದರೆ ಮದನ್ ಗೋಪಾಲ್ ಅವ್ರನ್ನ ಅಲದಾಡ್ಸೋಕೆ ಶುರು ಮಾಡಿದ್ರು ಇವರು ಅಂತ ಹೇಳಿ ಅಂತ. ಯಾವುದೇ ದೂರು ಇಲ್ಲದೇ CM Bangarappa ಇವ್ರನ್ನ ಸಸ್ಪೆಂಡ್ ಮಾಡಾಕ್ಬಿಟ್ರು ಅಂತ. ಯಾಕಂದರೆ ಸುತ್ತಮುತ್ತ ಇದ್ದಂಥವ್ರು ಬಂಗಾರಪ್ಪವ್ರಿಗೆ ಅಷ್ಟೊಂದು ವಿವರಗಳು ಕೊಟ್ಬಿಟ್ಟಿದ್ರು ಇವ್ರ ಬಗ್ಗೆ. ನೋಡಿ, ಇವ್ರು ನೋಡಬೇಕು ಮದನ್ ಗೋಪಾಲ್ ಅವ್ರಿಗೆ ಆರೋಗ್ಯ ಇಲಾಖೆಗೆ ಒಂದು ಹೊಸ ಕಾಯಕಲ್ಪವನ್ನು ಕೊಟ್ಟಂಥ ಅದ್ಭುತವಾದ ಅಧಿಕಾರಿ. ಯಾವ ಊರಿನಲ್ಲೂ ಒಂದು ವರ್ಷಕ್ಕಿಂತ ಹೆಚ್ಚು ಇಲ್ಲವೇ ಇಲ್ಲ ಇವರು. ಇವ್ರನ್ನ ಅಲ್ದಾಡಿಸ್ಬೇಕು ಅಂತಂದರೆ ವ್ಯವಸ್ಥೆಗೆ, ರಾಜಕಾರಣಿಗಳಿಗೆ ಭಲೇ ಖುಷಿ. 20 ದಿನದಲ್ಲೇ ಎರಡೆರಡು ವರ್ಗವನ್ನು ಕಂಡಂಥ ಅಪರೂಪದ ಅಧಿಕಾರಿ ಈ ಮದನ್ ಗೋಪಾಲ್. ಇವರ ನಿಷ್ಠೆ, BJP ಸರ್ಕಾರದ ಅವಧಿನಲ್ಲಿ ರೆಡ್ಡಿಯ ಸಹೋದರರ ಕೆಂಗಣ್ಣಿಗೆ ಇವರು ಗುರಿಯಾಗಿದ್ದರು. ಇವರ ನಿಷ್ಠೆ, ಇವರು ಬರೀ ಮುಖ್ಯಮಂತ್ರಿಗಳ ಮಾತನ್ನು ಮಾತ್ರ ಕೇಳ್ತಾರೆ, ಇವರು ನಮ್ಮನ್ನು ಮಾತನ್ನು ಕೇಳಲ್ಲ ಅಂತ ರೆಡ್ಡಿ ಸಹೋದರರು ಇವ್ರ ಮೇಲೆ ಬಹಳ ಬೇಜಾರು ಮಾಡ್ಕೊಂಡಿದ್ರು, ಕೋಪಕ್ಕೆ ಕಾರಣವಾಗಿತ್ತು. ಇದೇ ಹಿನ್ನೆಲೆಯಲ್ಲಿ ಅವ್ರನ್ನ ಆರೋಗ್ಯ ಇಲಾಖೆಯಿಂದ ಎತ್ತಂಗಡಿ ಮಾಡಲಾಗಿತ್ತು. ಖಡಕ್ ಅಧಿಕಾರಿ ಅನ್ನುವಂಥ ಒಂದೇ ಒಂದು ಕಾರಣದಿಂದ ಅತಿ ಕಡಿಮೆ ಅವಧಿನಲ್ಲಿ ಹೆಚ್ಚು ಬಾರಿ ವರ್ಗಾವಣೆ ಕಂಡಂಥ ಅಧಿಕಾರಿಗಳಲ್ಲಿ ಇವರು ಕೂಡ ಒಬ್ಬರು, ಮದನ್ ಗೋಪಾಲ್. ಇನ್ನು ನಾನು ಹೇಳ್ತಾ ಇದ್ದೆ, ವಿಜಯಕುಮಾರ್ ಗಂಡ ಹೆಂಡತಿ ಇಬ್ಬರೂ ಕೂಡ ಹೋರಾಟವನ್ನು ಮಾಡ್ತಾನೆ ಇದ್ದಾರೆ. ವಿಜಯಕುಮಾರ್ ಅವ್ರಿಗೆ ಆದಷ್ಟು ಅವಮಾನ, ಆದಷ್ಟು ಮುಜುಗರ, ಬೇಸರ ಬಹುಶಃ ಇನ್ಯಾವ ಅಧಿಕಾರಿಗೂ ಆಗಿಲ್ಲ ಅಂತ ಅನ್ಕೋತೀನಿ ನಾನು. ಆರಾರು ತಿಂಗಳಲ್ಲಿ ಆರಾರು ಸಲ ವರ್ಗವಾದಂಥ ಅಧಿಕಾರಿ ಇವರು. ಗ್ರೇಟ್. ಯಾಕಂದರೆ ಮುಲಾಜಿಲ್ಲ, ಇವರು ತಿಂತಿರ್ಲಿಲ್ಲ, ತಿನ್ನೋಕೆ ಬಿಡ್ತಿರ್ಲಿಲ್ಲ. ಇದೇ ಅವ್ರ ಮೇಲಿದ್ದಂಥ ದೊಡ್ಡ ಆರೋಪ. ಕೊನೆಗೆ ಗಂಡನ ಆ ಕಷ್ಟ ನೋಡ್ಲಾರ್ದೆ ಆ ಹೆಂಡತಿ ಅವರು ಹೋರಾಟಕ್ಕೆ ಇಳಿದ್ರು. ಇಲ್ಲಿ ಒಂದು website ತೆರೆದು ಹೋರಾಟವನ್ನು ಮಾಡಿದ್ರು. ಈ ಮುಖಾಂತರ ಜಾಗೃತಿ ಮೂಡಿಸುವಂಥ ಕೆಲಸ ಮಾಡಿದ್ರು. ಕೊನೆ ತನಕ ಇಡೀ ವ್ಯವಸ್ಥೆ, ಕೊನೆ ತನಕ ಇಡೀ ಸರ್ಕಾರ, ಎಲ್ಲರೂ ಇರ್ರೆಸ್ಪೆಕ್ಟಿವ್ ಆಫ್ ಪಾರ್ಟಿ ಲೀಡರ್ಸ್ ಎಲ್ಲರೂ ಕೂಡ ಇವ್ರಿಗೆ ಕಾಡಿರೋರೆ.
ಇದು ವಿಜಯಕುಮಾರ್ ಅವರ ಸಂಗತಿ. ಇನ್ನು VP Baligar Yediyurappa ಅವಧಿಯಲ್ಲಿ CM ಮುಖ್ಯ ಕಾರ್ಯದರ್ಶಿಯಾಗಿದ್ದರು. ನೋಡಿ, ಅಲ್ಲಿಂದ ಇಲ್ಲಿ ತನಕ ಯಡಿಯೂರಪ್ಪನವ್ರ ಹತ್ರ ಬರೋ ತನಕ ಪಾಪ ಇವರು ಒಳ್ಳೆ ಅಧಿಕಾರಿ ಅಂತಲೇ ಹೆಸರು ಗಳಿಸ್ಕೊಂಡಿದ್ರು. ಅದಾದ ನಂತರ ಅಲ್ಲೂ ಕೂಡ ರಾಜಕೀಯ ಶುರುವಾಯಿತು. ರೆಡ್ಡಿ ಸಹೋದರರ ಕೆಂಗಣ್ಣಿಗೆ ಗುರಿಯಾದರು. ಬಳಿಗಾರ್ ವರ್ಗಾವಣೆ ಆಗಬೇಕು ಅಂತ ಅದು ಎಷ್ಟು ಬಾರಿ ರೆಡ್ಡಿ ಸಹೋದರರು ಹಠ ಹಿಡಿದು ಕೂತ್ಕೊಂಡಿದ್ರು ಏನೋ. ಅಂತೂ ಇಂತೂ ಬಹಳ ಮುಜುಗರದಿಂದ ಕೆಲವೊಂದು ಸಂದರ್ಭದಲ್ಲಂತೂ ಯಡಿಯೂರಪ್ಪನವರು ಇವ್ರಿಗೆ ಹೊಡೆದ್ರಂತೆ ಅನ್ನೋ ಸುದ್ದಿ ತನಕನೂ ಕೂಡ ಹೋಗಿತ್ತು. ಆ ಮಟ್ಟಕ್ಕೆ ಬಂದು ನಿಂತುಬಿಟ್ರು ಒಬ್ಬ ಅಧಿಕಾರಿ. ಇದು ನಾವು ಒಳ್ಳೆ ಅಧಿಕಾರಿಗಳನ್ನು ನಡೆಸ್ಕೊಳ್ತಿರೋದಕ್ಕೆ ಒಂದು ಉದಾಹರಣೆ. MB Prakash ಬಹಳ ಖಡಕ್ ಆಗಿದ್ದಂಥವ್ರು. ಇವರ ಖಡಕ್ಗಿರಿ ಇದೆಯಲ್ಲ MB ಪ್ರಕಾಶ್ದು, ಖಡಕ್ ಅನ್ನುವಂಥ ಒಂದೇ ಒಂದು ಕಾರಣಕ್ಕೋಸ್ಕರ ಮುಖ್ಯ ಕಾರ್ಯದರ್ಶಿ ಹುದ್ದೆಯಿಂದ ವಂಚಿತರಾಗಿದ್ದರು. ಇವರ ಜೂನಿಯರ್ನ ಬೇಕು ಅಂತಲೇ ಮುಖ್ಯ ಕಾರ್ಯದರ್ಶಿಯನ್ನಾಗಿ ಮಾಡಿ ಇವರಿಗೆ ಮುಜುಗರವನ್ನು ಮಾಡಲಾಯಿತು. ಎಷ್ಟು ಹೋರಾಟ ನಡೆಸಿದ್ರು ಕೂಡ ಯಾವುದು ಫಲಪ್ರದ ಆಗಲಿಲ್ಲ. ಕೊನೆಗೆ ನಿಮ್ಮ ಸಹವಾಸವೇ ಬೇಡ ಅಂತ VRS ತಗೊಂಡ್ಬಿಟ್ರು ಇವರು. ಇದು ಪ್ರಕಾಶ್ ಅವರ ಸ್ಥಿತಿ. ಬನ್ನಿ, ಇದ್ರ ಬಗ್ಗೆ ಮಾತಾಡೋಣ. ತಿಮ್ಮೇಗೌಡರು ನಮ್ಮ ಜೊತೆಗಿದ್ದಾರೆ, ರಿಟೈರ್ಡ್ IAS ಅಧಿಕಾರಿಗಳು. ತಿಮ್ಮೇಗೌಡರ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಅಶ್ವತ್ಥ ನಾರಾಯಣ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ, ಬಿಜೆಪಿಯ MLC, BJP ನಾಯಕರು ಅಶ್ವತ್ಥ ನಾರಾಯಣ ತಮ್ಮ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ನನ್ನ ಎಡಭಾಗದಲ್ಲಿ ರಘುನಾಥ್ ಇದ್ದಾರೆ, ರಘುನಾಥ್ ಸಾಮಾಜಿಕ ಹೋರಾಟಗಾರರು. ರಘುನಾಥ್ ಜಿ, ನಮ್ಮ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು ಸ್ವಲ್ಪ ಹೊತ್ತಿಗೆ ಶಂಕರ್ ಬಿದ್ರಿ ಅವರು ಕೂಡ ನಮ್ಮ ಜೊತೆ ಜಾಯ್ನ್ ಆಗ್ಬೋದು, ಅವ್ರ ಜೊತೆ ಕೂಡ ಚರ್ಚೆ ಮಾಡ್ತೀನಿ. ಜೊತೆಗೆ ಪ್ರತಾಪ್ ಸಿಂಹ ನಮ್ಮೊಂದಿಗೆ ನೇರ ಸಂಪರ್ಕಕ್ಕೆ ಬರ್ತಾರೆ ಮೈಸೂರಿನ ಸ್ಟುಡಿಯೋದಿಂದ, ಅವ್ರ ಜೊತೆಗೂ ಕೂಡ ನಾನು ಮಾತಾಡ್ತೀನಿ. ಅದು ಅದಕ್ಕಿಂತ ಮೊದಲು ಒಂದು ಪುಟ್ಟ ವಿರಾಮ ತಗೊಳ್ತೀನಿ. ವಿರಾಮದ ನಂತರ ಮತ್ತೆ ಮರಳಿ ಬರ್ತೀನಿ.